ತೋಟಲ ಭೂಮಿ ಬಿಟ್ಟ ಅಂತರ್ನೀತು. ಸಿದ್ಧರ ಪವಾಡ ನೋಡ್ರಿ, ಭೂಮಿ ಬಿಟ್ಟ ಅಂತರ್ನೀತು, ಮೇಲೆ ಗಿಡಕ್ಕೆ ಹಗ್ಗ ಕಟ್ಟಿಲ್ಲ, ತೆಳಗ ಏನೂ ಆಧಾರ ಇಲ್ಲ. ಭೂಮಿ ಬಿಟ್ಟ ಅಂತರ ನಿಂತಾಗ ಅವಾಗ ತಾಯಿ ಜನ್ನವ ಆಶೀರ್ವಾದ ಮಾಡಿ ತಲೆ ಮೇಲೆ ಕೈ ಇಟ್ಟಾಗ ನೋಡ್ರಿ ಅವ್ರ ಹಿಂದೆ ಹೊಳ್ಳಿ ಇದೇನ ಪವಾಡ ಅಂತೇಳಿ, ಸಿದ್ಧಿ ಪುರುಷನ ಪವಾಡ ಅಂತೇಳಿ ಅವಾಗ ತೋಟ್ಲ ಕೈ ಹೆಸರು ತೋಟ್ಲ ತೆಳಕ್ಕೆ ಹೋಯ್ತು. ಅವ್ರ ನಾಮಸ್ಮರಣೆ ಮಾಡಿ ತೋಟ್ಲ ತೊಗೊಂಡ ಕಡೋಲಿ ಹೋದರು. ಶಾರ್ಟ್ಕಟ್ ಹೇಳಬೇಕಾದ್ರೆ ಅಂದಿನ ಕಾಲದಿಂದ ಅರಣ್ಯ ಸಿದ್ಧರ ಸ್ಥಾಪನೆಯಲ್ಲಿ ಸದಲ್ಗಾಗೈತಿ. ಎಲ್ಲರಿಗೆ ಎಲ್ಲ ಭಕ್ತಾದಿಗಳಿಗೆ ನಮಸ್ಕರಿಸುತ್ತಾ, ಯಾವ ನನ್ನ ಸದಲಗ ಗ್ರಾಮದಲ್ಲಿ ನೆಲೆಸಿರುವ ಅರಣ್ಯಸಿದ್ಧ ಹೊನ್ನ ಸಿದ್ದೇಶ್ವರ ತಾಯಿ ಜನ್ನವ್ವ ಮಲ್ಕಾರ ಸಿದ್ಧ ಮತ್ತು ಹಲವಾರು ದೇವರುಗಳಿಗೆ ನಮಸ್ಕರಿಸುತ್ತಾ, ಈಗ ನಾನು ಅರಣ್ಯಸಿದ್ಧರನ ಚರಿತ್ರ ಹೇಳ್ತಾ ಇದ್ದೇನೆ. ಸದಲಗ ಗ್ರಾಮದ ಶ್ರೀ ಸಂತೋಷ್ ವಿಠಲ್ ಹೂಗಾರ್ ಜಾನಪದ ಕಲಾವಿದ.
ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಸದಲಗ ಒಳಗ್ರಿ ಅರಣ್ಯಸಿದ್ಧ ಯಾವಾಗ ನೆಲೆಸಿದ್ರಿ?
ಸದಲಗ ಒಳಗೆ, ಸದಲಗ ಒಳಗಂದ್ರೆ ಅದ ಹಿಂಗೈತಿ.
ಹಾಂ.
ಮೊದಲ ಅರಣ್ಯಸಿದ್ಧ ಜನ್ಮಸ್ಥಳ ನಮ್ಮ ಹಡಿಗನಾಳ.
ಅಡಿಗೆನ.
ಹಡಿಗನಾಳದಲ್ಲಿ ಅರಣ್ಯಸಿದ್ದೇಶ್ವರರು ಜನಿಸಿ ಕೇರೂರಕ್ಕೆ ಬಂದರು. ಕೇರೂರದಿಂದ ಇಲ್ಲಿ ಸದಲಗಕ್ಕೆ ಬರುವ ಕಾರಣ ಏನಪ್ಪ ಅಂತಂದ್ರೆ, ಯಾವ ಕಾರಣಕ್ಕಾಗಿ ಬಂದ್ರಂತಂದ್ರೆ, ಈ ನಮ್ಮ ಕಡೋಲಿ ವಿಟ್ರಾಯ ಗುಡಿ ಏನು ಕಡೋಲಿ ಕಟ್ತಿದ್ಲ, ಆ ಗುಡಿ ಕಟ್ಟು ಕಾಲಕ್ಕೆ ಅಲ್ಲಿ ವಿಠ್ಠಲ ದೇವರ ಅರಣ್ಯಸಿದ್ಧನನ್ನು ಅಲ್ಲಿ ಏನಾಗ್ತೈತಿ, ಹಗಲಿ ಕಟ್ಟಿದ ಗುಡಿ ರಾತ್ರಿ ಪಿಶಾಚಿ ಬಂದು ಕೆಡವುತ್ತಿತ್ತು. ಆ ಕಾರಣದಿಂದ ಅಲ್ಲಿ ಜ್ಯೋತಿಷ್ಗಾರನ ಕೇಳಿದ ವಿಟ್ರಾಯ, ಮತ್ತು ಹಿಂಗೆ ಮಾಡಕದೇನು ಗುಡಿ ನಿಂದ್ರವತ್ತು ಏನು ಮಾಡ್ಬೇಕಂತ ಜ್ಯೋತಿಷ್ಗಾರನ ಕೇಳಿದಾಗ ಹೇಳಿದ. ಜ್ಯೋತಿಷ್ಗಾರ ವಿಠ್ಠಲ ದೇವ್ರಿಗೆ ಹೇಳ್ತಾನೆ, ಅದೇನು ಗುಡಿ ಪಾಯದೊಳಗೆ ಜಡಿಕಂದನ ಆಹುತಿ ಕೊಟ್ಟರೆ ಗುಡಿ ನಿಂದಿರ್ತದ ಮಾತ್ರ, ಇಲ್ಲದಿದ್ರೆ ನಿಂದ್ರುದಿಲ್ಲ ಅಂತ ಹೇಳಿದಾಗ ಅವಾಗ ವಿಠ್ಠಲ ದೇವರಿಗೆ ಭಾಳ ಚಿಂತೆ ಆಯಿತು. ಆದ್ರೆ ಮತ್ತೊಂದು ಮಾತು ಅವಾಗ ನೆನಪಿಗೆ ಏನು ಬತ್ತಪ್ಪ ಅಂತಂದ್ರೆ, ನಮ್ಮ ಅರಕೇರಿ ಅಮೋಘಸಿದ್ಧ ಕಡೋಲಿ ಟ್ರಾಯ ಗುರುವಿನ ಹುಡುಕುಂತ ಅರಕೇರಿಗೆ ಹೋಗುವಾಗ ಗುರುವಿನ ಸನ್ನಿವೇಶವನ್ನು ಹೇಳಿ, ನನ್ನ ಮಗಳ ಜನ್ನವ್ವ ಮೇಲ್ನಾಡಿಗೆ ಹೋಗಿದ್ದಾಳಪ್ಪ, ಮತ್ತು ಆಕೆಗೆ ಖಾರಿಕ ಭಂಡಾರ ಪ್ರಸಾದ ಓದಿ ಕೊಡ್ತೇನೆ ಅಂತ ಕೇಳಿದಾಗ ವಿಠ್ಠಲ ದೇವರು ಕೊಡ್ತೇನೆ ಅಂತ ಹೇಳ್ದ. ಅವಾಗ ಅಮೋಘ ಸಿದ್ಧ ಎರಡು ಖಾರಿಕ ಭಂಡಾರ ವಿಠ್ಠಲ ದೇವರಿಗೆ ಕೊಟ್ಟ. ಅವಾಗ ವಿಠ್ಠಲ ದೇವರ ಅರಕೇರಿ ಬಿಟ್ಟು ಹಲವಾರು ಊರುಗಳಲ್ಲಿ ಹಲವಾರು ಪವಾಡಗಳನ್ನು ಮಾಡ್ತಾ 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 ಈ ನಮ್ಮ ಯಕ್ಸಂಬಾ ಕರ್ಲೊಂಡಿ ಭೂಮಿಗೆ ಬಂದರು. ಅವಾಗ ತಾಯಿ ಜನ್ನವ್ವ ಕೇರೂರೊಳಗಿದ್ದಳು. ನಮ್ಮ ಪತಿ ದೇವರ ಬಲ್ಲಿ ಮುರಿಸಿದ್ದೇಶ್ವರ ಮತ್ತು ವಿಠ್ಠಲ ದೇವರ ಬೈಂದರ ಅಂತೇಳಿ ಸ್ವಪ್ನ ಬಿತ್ತು. ಅವಾಗ ಮುಂಜಾನೆ ಎದ್ದ ಜಾಮ ಜಳಕ ಮಾಡಿ ನಿಯಮ ನಿಷ್ಠೆಯಿಂದ ತಾನು ಪಂಚಪಕ್ವಾನ ಅಡಿಗೆಯನ್ನು ಮಾಡಿಕೊಂಡು ಬುತ್ತಿ ತುಂಬಿಕೊಂಡ ಯಕ್ಸಂಬಾ ಕರ್ಲುಂಡಿ ಭೂಮಿಗೆ ಹೋಗಿದ್ರು. ಅವಾಗ ವಿಠ್ಠಲ ದೇವರ ಮುರಿಸಿದ್ದೇಶ್ವರ ಮತ್ತು ಪತಿದೇವರಿಗೆ ಊಟಕ್ಕೆ ನೀಡಿ ತಾನು ಪ್ರಸಾದ ಮಾಡಿ ಊಟ ಮಾಡಿ ಏಳುವ ವೇಳೆಯಲ್ಲಿ ವಿಠ್ಠಲ ದೇವರ ಅವೇನು ಅರಿಕೇರಿ ಅಮೋಘಸಿದ್ದ ಕಾರಿಕ ಭಂಡಾರ ಪ್ರಸಾದ ಕೊಟ್ಟಿದ್ದು ನೋಡು, ಆದ ತಾಯಿ ಜನ್ನವ್ಗ ಕುಡ್ಕತ್ತ. ಅವಾಗ ತಾಯಿ ಜನ್ನವ ಮುತ್ತಿನ ಸೆರಗ ಒಡ್ಡಿ ಅದನ್ನು ತಗೊಂಡು ಸೃಷ್ಟಾಂಗ ನಮಸ್ಕಾರ, ಭಗವಂತ ನನ್ನ ಬಾಳಿಗೆ ಬೆಳಕ ಕೊಟ್ಟು ನನ್ನ ವಂಶ ಉದ್ಧಾರ ಮಾಡಿದೆಪ್ಪ, ನನ್ನ ಭಾಗ್ಯ ತೆರೆಯುವಂಗೆ ಮಾಡಿದಿ, ಮತ್ತು ನನಗೆ ಇಂಥ ಸೌಭಾಗ್ಯ ಕೊಟ್ಟೆ ಅಂದಮೇಲೆ ನಿನಗೆ ಬೇಕಂತ ಸಂಕಷ್ಟ ಬರಲಿ, ಸಂಕಷ್ಟ ಬಂದಾಗ ನನ್ನ ನೆನಸು, ನಾನು ನಿನ್ನ ಸಂಕಷ್ಟ ಪರಿಹಾರ ಮಾಡ್ತೇನೆ ಅಂತೇಳಿ ವಿಠ್ಠಲ ದೇವರಿಗೆ ಜನಬಾಯಿ ವಚನ ಕೊಟ್ಟಿದ್ರು. ಆ ಕಾಲಕ್ಕೆ ವಿಠ್ಠಲ ದೇವರ ಗುಡಿ ಕಟ್ಟುವಾಗ ಏನು ಪಿಸಾಸಿ ಕಾಡ್ತಿತ್ತಲ್ಲ, ಆವಾಗ ಜ್ಯೋತಿಷ್ಗಾರ ಹೇಳಿದ, ಜಡಿಕಂದನ ಆಹುತಿ ಕೊಡ್ಬೇಕಂದಾಗ ವಿಠ್ಠಲ ದೇವರಿಗೆ ಚಿಂತೆಯಾಗಿ ಅವಂಗ ನೆನಪಾಯಿತು. ಮತ್ತು ಯಕ್ಸಂಬಾ ಕರ್ಲಂಡಿ ಭೂಮ್ಯಾಗ ಜನ್ನವ ಬೇಕಂತ ಸಂಕಟ ಬರಲಿ, ನಿನ್ನ ಸಂಕಟ ನಿವಾರಣೆ ಮಾಡ್ತೇನೆ ಅಂತ ಏನು ಹೇಳಿದಲ್ಲ, ಆ ನೆನಪಿಟ್ಕೊಂಡ ಕೇರೂರಿಗೆ ಬಂದ. ಅದ ಸಮಯದಲ್ಲಿ ಜನ್ನವ್ವ ಅರಣ್ಯಸಿದ್ದ 3-9 ತಿಂಗಳಿಗೆ ಹುಟ್ಟಿದ್ದ, ಅಂದರೆ 27 ತಿಂಗಳಿಗೆ ಹುಟ್ಟಿದ್ದ. ಅವಾಗ ಭೂತಾಳ ಸಿದ್ಧನ ಕರೆಸಿ ಅರಕೇರಿಯಲ್ಲಿ ಪದ್ಮವ್ವ ಆ ಕಂದನ ಬಾರ್ಷಕ ಆಲಗಡಗ ತೋಳುಬಾಪಿ ಅರಳಿಲಿ ಬಿಂದುಲ ಬಂಗಾರ ಕಿರೀಟ, ಕಾಲಾಗ ಬೆಳ್ಳಿ ತೋಡೆ, ಮತ್ತು ಕೊರಳಲ್ಲಿ ಕಂಟಿಸರ, ಮತ್ತು ಹುಟ್ಟಗಂಬಳಿ ಮೂರ್ವಾರ ಏಡಿನ ಜಾಡೆ ಭೂತಾಳ ಸಿದ್ಧನ ಕೈಯಲ್ಲಿ ಕೊಟ್ಟು ಕೇರೂರು ಕಳಿಸಿದ್ರು. ಅವಾಗ ವಿಠ್ಠಲ ದೇವರಿದ್ದವ ಬಾರ್ಷೆದ ಕಾರ್ಯಕ್ರಮ ಮುಗಿಸಿ 13 ದಿನದ ಬಾರ್ಷೆ ಕಾರ್ಯಕ್ರಮ ಮುಗಿಸಿ ಏನು ಜನಬಾಯಿ ಕೂತಿದ್ಳು. ಅವಾಗ ವಿಠ್ಠಲ ದೇವರ ತಾಯಿ ಜನ್ನವ್ವನ ಕಡೆ ಹೋದ. ತಾಯಿ, ನನಗೊಂದು ಸಂಕಷ್ಟ ಬಂದು ಇಷ್ಟು ಹೇಳುತ್ತರಲ್ಲಿ ತ್ರಿಕಲ ಜ್ಞಾನಿ ಮಗಳ ಸತ್ಯವಂತನ ಮಗಳ ಜನ್ನವ ಆಕೆಗೆಲ್ಲ ಅರಿವಾಗಿತ್ತು. ಏನು ಹೇಳಬೇಡ್ರಿ, ಮತ್ತು ನಾ ವಚನ ಕೊಟ್ಟದ ಕೊಟ್ಟು ಹೋಗೈತಿ, ಮತ್ತು ಕಂದನ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದಾಗ ವಿಠ್ಠಲ ದೇವರು ವಾಪಸ್ ಕಡಲಿ ಹೋದ. ಮತ್ತೇನು 4 ಮಂದಿ ಆಳ ಮಕ್ಕಳು ಬಂದಿದ್ರು ನೋಡು, ಆ ಆಳ ಮಕ್ಕಳ ಕೈಯಾಗ ತೊಟ್ಲ ಕೊಡು ಅಂತ ಹೇಳಿ ಹೋದಾಗ ಅವಾಗ ತಾಯಿ ಜನ್ನವ್ವ ಮುತ್ತಿನ ತೋಟ್ಲಾಗ 7 ಅರಿವಿ ಹಾಸಿ ಕಂದನ ಮಲಗಿಸಿ ಮ್ಯಾಲಿ ಮೂರ್ವಾರ ಏಡಿನ ಜಾಡಗಂಬಳಿ ಹೊಚ್ಚಿ ಅವಾಗ ತಾಯಿ ಜನ್ನವ್ವ ಆಶೀರ್ವಾದ ಮಾಡಿ, ಮಗನ ಮರ್ತಿ ಲೋಕದಾಗ ನಿನ್ನ ಕೀರ್ತಿ ಬೆಳೆಯಲಿ, ಮತ್ತು ನೀನು ಭಕ್ತನ ಉದ್ಧಾರ ಮಾಡೋ ಹೇಳಿ ಆಶೀರ್ವಾದ ಮಾಡಿ ಆಳ ಮಕ್ಕಳಿಗೆ ತೋಟ್ಲ ಹುರಿಸಿದಳು. ಆವಾಗ ಅವರ ಆಳ ಮಕ್ಕಳ ತೋಟ್ಲಾ ತಲೆ ಮೇಲೆ ಹೊತ್ಕೊಂಡ ಕೇರೂರು ಗ್ರಾಮ ಬಿಟ್ಟ, ಸಾಗಿ ಮಾರಾಗ ಹಿಡ್ದ ಬರುವುದ್ರಾಗ ಇಲ್ಲಿ ಸದಲ್ಗದಲ್ಲಿ ಬಂದು ತೋಟ್ಲ ಭಾಳ ವಜ್ಜೆ ಆಯಿತು. ಯಾಕಂತಂದ್ರೆ ಅಲ್ಲಿ ವಜ್ಜೆ ಆಗೋ ಕಾರಣ ಏನಂದ್ರೆ, ಹಿಂದೊಮ್ಮೆ ತೇರ್ವಾಡ ಮಂಗರಾಯನ ಕಂಬಳಿ ನ್ಯಾಯ ಸಂಬಂಧ ಹೊನ್ನ ಚೌಡಲ ಮುತ್ಯ ಇದೇ ಸ್ಥಾನಕ್ಕೆ ಸದಲ್ಗದಲ್ಲಿ ಸ್ಥಾಪನೆ ಆಗಿದ್ದ. ಅವಾಗ ಅವರ ಆಳ ಮಕ್ಕಳಂದರು ಮತ್ತು ತೋಟ್ಲ ಒಂದು ಸ್ವಲ್ಪ ಇಲ್ಲಿ ಆಲಗಿಡದ ನೆಳೆ ಇಳಿಸಿ ವಿಶ್ರಾಂತಿ ತಗೊಂಡು ಆಮೇಲೆ ಹೋಗಿದ್ರೆ ಆಯ್ತು ಅಂಥೇಳಿ ತೋಟ್ಲ ಇಳಿವಿದ್ರು. ಆದ್ರೆ ನಂತರ ಏನು ತೋಟ್ಲ ಎತ್ತಕ್ಕೆ ಹೋದರು, ತೋಟ್ಲ ಎತ್ತಲಿಲ್ಲ. ಅವಾಗ ಆಳ ಮಕ್ಕಳು ಅಂತಾರೆ, ತಾಯಿ ಜನ್ನವನ್ನು ನಾಮಸ್ಮರಣೆ ಮಾಡ್ತಾರೆ. ತಾಯಿ, ನಮ್ಮ ಯಜಮಾನಿ ಕೇಳಿದಾಗ ನೀನು ಒಂದ ಮಾತಿಗೆ ಕಂದನ ತೋಟ್ಲ ನಮಗೆ ಹೊರಿಸಿದಿ, ಇಲ್ಲಿ ಸದಲಗ ಮಡ್ಡಿ ಮೇಲೆ ಬಂದು ನಾವು ಬಿಸಿಲಾಗ ಒಂದು ಸ್ವಲ್ಪ ವಿಶ್ರಾಂತಿ ತೊಗೋಬೇಕಂತೇಳಿ ತೋಟ್ಲ ಕೆಳಗೆ ಇಳಿಸಿದೆವು. ಆದ್ರೆ ಕಂದನ ತೋಟ್ಲ ಮ್ಯಾಲೆ ಎತ್ತವಾತು, ಇದ್ರಾಗ ನೀನ ನಮ್ಮನ್ನು ಕಾಪಾಡಬೇಕಂತೇಳಿ ತಾಯಿ ಜನ್ನವನ್ನು ನಾಮಸ್ಮರಣೆ ಮಾಡಿದಾಗ ತಾಯಿ ಜನ್ನವ ಮಾಯಿ ರೂಪಲೇ ಬಂದು ಕಂದಗೆ ಹೇಳ್ತಾಳ, ಕಂದ ಹಠ ಮಾಡಬೇಡಪ್ಪ ಬಾ ಅಂದರು. ಆದ್ರೆ ಕಂದ ಬರಲಿಲ್ಲ. ಯಾಕಂದ್ರೆ ತನ್ನ ಪ್ರೀತಿಯಿಂದ ತನ್ನ ತಂದೆ ತೊಡೆ ಮೇಲೆ ತಲೆ ಕೊಟ್ಟ ಮಲಗಿದ್ದ ಅರಣ್ಯಸಿದ್ದ ಇದೇ ಜಾಗದಾಗ. ಅವಾಗ ಮತ್ತು ಜನ್ನವ ಅಂತಾಳ, ಮಗು ಅರಣ್ಯಸಿದ್ದ ನೀನು ಹಠ ಮಾಡಬೇಡ, ನೀನು ಅರವಾಳ್ತನ ಮಾಡಬೇಡಪ್ಪ, ನಿನ್ನಿಂದ ಭಕ್ತರ ಕಲ್ಯಾಣ ಆಗಬೇಕಾದ್ರೆ ಭಕ್ತರ ಉದ್ಧಾರ ಆಗಬೇಕಾಗ್ಯದ, ಮತ್ತು ಕಡೋಲಿ ಇಟ್ರಾಯನ ಗುಡಿ ನಿನ್ನಿಂದ ನಿರ್ಮಾಣ ಆಗಬೇಕಾಗ್ಯದಪ್ಪ, ಸೂರ್ಯಚಂದ್ರ ಇರುವವರಿಗೆ ನೆಲವೊಂದ ಗಂಗೆ ಹರಿವರಿಗೆ ನಿಂದೊಂದು ಕೀರ್ತಿ ಉಳಿಬೇಕಾಗ್ಯದ, ನೀನು ಹಠ ಮಾಡಬೇಡ ಬಾಪ ಅಂತಂದಾಗ ಅರಣ್ಯಸಿದ್ದ ಬಂದ ತೋಟ್ಲಾಗ ಮಲಗಿಸಿ ಮತ್ತು ತಲೆ ಮೇಲೆ ಕೈ ಆಡಿಸಿ ಜನ್ನವ ಆಶೀರ್ವಾದ ಮಾಡಿ ಹೋಗ್ತಾಳೆ. ಅವಾಗೇನು ಅರಣ್ಯಸಿದ್ದನ ತೋಟ್ಲ ಇಳಿಸಿರಲ್ಲ, ಅಂದಿನ ಕಾಲದಿಂದ ಇಲ್ಲಿ ಸದಲ್ಗದಲ್ಲಿ ಅರಣ್ಯಸಿದ್ದನ ಸ್ಥಾಪನೆ ಆಯಿತು.
ಓಕೆ.
ಮುಂದೆ ತೇರ್ವಾಡ ಮಂಗರಾಯನ ಕಂಬಳಿ ನ್ಯಾಯಗಾಗಿ ಹೊನ್ನ ಚೌಡಲ ಮುತ್ಯನ ಸ್ಥಾಪನೆ ಆಯಿತು. ಕಂದ ಏನು ತೋಟ್ಲ ಮ್ಯಾಲೆ ಎತ್ತಲಿಲ್ಲ. ಅವಾಗ ತಾಯಿ ಜನ್ನವು ಬಂದು ಹೇಳಿದಾಗ ತೋಟಲ ಭೂಮಿ ಬಿಟ್ಟ ಅಂತರ್ನೀತು. ಸಿದ್ರ ಪವಾಡ ನೋಡ್ರಿ, ಭೂಮಿ ಬಿಟ್ಟ ಅಂತರ್ನೀತು, ಮೇಲೆ ಗಿಡಕ್ಕೆ ಹಗ್ಗ ಕಟ್ಟಿಲ್ಲ, ತೆಳಗ ಏನೂ ಆಧಾರ ಇಲ್ಲ. ಭೂಮಿ ಬಿಟ್ಟ ಅಂತರ ನಿಂತಾಗ ಅವಾಗ ತಾಯಿ ಜನ್ನವ ಆಶೀರ್ವಾದ ಮಾಡಿ ತಲೆ ಮೇಲೆ ಕೈ ಇಟ್ಟಾಗ ನೋಡ್ರಿ ಅವ್ರ ಹಿಂದೆ ಹೊಳ್ಳಿ ಇದೇನ ಪವಾಡ ಅಂತೇಳಿ, ಸಿದ್ಧಿ ಪುರುಷನ ಪವಾಡ ಅಂತೇಳಿ ಅವಾಗ ತೋಟ್ಲ ಕೈ ಹೆಸರು ತೋಟ್ಲ ತೆಳಕ್ಕೆ ಹೋಯ್ತು. ಅವ್ರ ನಾಮಸ್ಮರಣೆ ಮಾಡಿ ತೋಟ್ಲ ತೊಗೊಂಡ ಕಡೋಲಿ ಹೋದರು. ಶಾರ್ಟ್ಕಟ್ ಹೇಳಬೇಕಾದ್ರೆ ಅಂದಿನ ಕಾಲದಿಂದ ಅರಣ್ಯ ಸಿದ್ಧರ ಸ್ಥಾಪನೆಯಲ್ಲಿ ಸದಲ್ಗಾಗೈತಿ. ನಾನು ಸಂತೋಷ್ ವಿಠಲ್ ಹೋಗಾರ, ಸದಲಗ ಜನಪದ ಕಲಾವಿದ, ರೇಡಿಯೋ ಸ್ಟಾರ, ಚಂದನ TV ಪ್ರಸಾರನು ಭಾಗವಹಿಸಿದ್ದೇನೆ. ಮತ್ತು ನಮ್ಮ ಅರಣ್ಯಸಿದ್ದೇಶ್ವರ ನಮ್ಮ ಹಿರಿಯರ ಹೇಳ್ಕೋತ ಬಂದದ, ನನಗೆ ಎಷ್ಟು ನಿಲ್ಕೀತಿ ಅಷ್ಟು ನಾನು ನಿಮಗೆ ಹೇಳಿ ಪ್ರತಿಪಾದನೆ ಮಾಡ್ತೇನೆ. ಎಲ್ಲ ಭಕ್ತರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.
ನಮಸ್ಕಾರ.